ಬಲಿಜ ಸಂಕಲ್ಪ ಸಭೆಗೆ ತೆರಳಿದ ಬಲಿಜ ಸಮುದಾಯದವರು ಪೂರ್ಣ ಪ್ರಮಾಣದ ಟು ಎ ಮೀಸಲಾತಿಯನ್ನು ಹಿಂತಿರುಗಿಸಲು ಆಗ್ರಹ. ಕೈವಾರ ತಾತಯ್ಯನವರ ಕೃಪೆ ಹಾಗೂ ಡಾಕ್ಟರ್ ಎಂಆರ್ ಜಯರಾಮ್ರವರ ಆಶೀರ್ವಾದಗಳೊಂದಿಗೆ ಬಲಿಜ ಸಂಕಲ್ಪ ಸಭೆ ಚಿಂತಾಮಣಿ. ಬಲಿಜ ಸಮುದಾಯಕ್ಕೆ ಪೂರ್ಣ ಪ್ರಮಾಣದಲ್ಲಿ ಟು ಎ ಮೀಸಲಾತಿ ಸೌಲಭ್ಯ ಕಲ್ಪಿಸುವಂತೆ ಒತ್ತಾಯಿಸಿ ಶುಕ್ರವಾರದಂದು ಬೆಂಗಳೂರಿನ ಗಾಂಧಿನಗರದ ಫ್ರೀಡಂ ಪಾರ್ಕ್ನಲ್ಲಿ ನಡೆಯುವ ಬೃಹತ್ ಸಂಕಲ್ಪ ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ಇಲ್ಲಿನ ಬಲಿಜ ಸಮುದಾಯದವರು ಭಾಗವಹಿಸಲು ಹೆಚ್ಚಿನ ಸಂಖ್ಯೆಯಲ್ಲಿ ನಗರದ ಪ್ರವಾಸಿ ಮಂದಿರದಿಂದ ಹೊರಟರು. ಈ ಸಂದರ್ಭದಲ್ಲಿ ಬಲಿಜ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ ಅವರು ಮಾತನಾಡಿ, ಮೊದಲಿನಿಂದ ಬಲಿಜ ಸಮುದಾಯ ಶೇಕಡ ಇಪ್ಪತ್ತೆಂಟರಷ್ಟಿದ್ದ ಮೀಸಲಾತಿಯನ್ನು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಯಾವುದೇ ಸೂಚನೆ ಮತ್ತು ಸಮಿತಿಯ ವರದಿಯ ಶಿಫಾರಸ್ಸಿಲ್ಲದೆ ತೆಗೆದು ರಾಜಕೀಯ ಮತ್ತು ಉದ್ಯೋಗಕ್ಕೆ ಕೇವಲ ಶೇಕಡ ನಾಲ್ಕರಷ್ಟು ಮೀಸಲಾತಿ ಇರುವ ತ್ರೀ ಎಗೆ ಸೇರಿಸಿದ್ದು, ಇದನ್ನು ಪ್ರತಿಭಟಿಸಿ ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಹೋರಾಟ ನಡೆಸುತ್ತಿದ್ದರೂ ಮೀಸಲಾತಿ ನೀಡದೆ ಸಮುದಾಯಕ್ಕೆ ಅನ್ಯಾಯ ಆಗ್ತಿದೆ. ಸತತ ಹೋರಾಟದ ಫಲವಾಗಿ ಕೇವಲ ವಿದ್ಯಾಭ್ಯಾಸಕ್ಕೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮಾತ್ರ ಟು ಎ ಮೀಸಲಾತಿ ಸೌಲಭ್ಯ ನೀಡಲಾಗಿದೆ. ಆದರೆ ಪೂರ್ಣ ಪ್ರಮಾಣದ ಟು ಎ ಮೀಸಲಾತಿಗಾಗಿ ಅನೇಕ ಬಾರಿ ಮನವಿ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನವಾಗದೆ ಯಾವುದೇ ಪ್ರಯೋಜನವಾಗದ ಕಾರಣದಿಂದ ಕೈವಾರ ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಎಂಆರ್ ಜಯರಾಮ್ ಮತ್ತು ಎಂಆರ್ ಸೀತಾರಾಮ್ ನೇತೃತ್ವದಲ್ಲಿ ಜನವರಿ ಇಪ್ಪತ್ತೇಳರಂದು ಶುಕ್ರವಾರ ಬೆಂಗಳೂರಿನ ಗಾಂಧಿನಗರದ ಫ್ರೀಡಂ ಪಾರ್ಕ್ನಲ್ಲಿ ನಡೆಯುವ ಬೃಹತ್ ಸಂಕಲ್ಪ ಪ್ರತಿಭಟನೆ ನಡೆಯುತ್ತಿದೆ ಎಂದು ಹೇಳಿದರು. ಸುಮಾರು ವರ್ಷಗಳಿಂದ ಬಲಿಜ ಸಮುದಾಯದ ಮೀಸಲಾತಿಗಾಗಿ ಹೋರಾಟ ನಡೆಸಲಾಗುತ್ತಿದೆ. ರಾಜ್ಯದಲ್ಲಿ ಪ್ರಬಲ ಸಮುದಾಯಗಳಿಗೆ ಸರ್ಕಾರ ಎಬಿಸಿಡಿ ಎಂಬ ಹೊಸ ಮೀಸಲಾತಿ ಸೌಲಭ್ಯವನ್ನು ಕಲ್ಪಿಸಲು ಹೊರಟಿದ್ದು, ಆದರೆ ಹಿಂದುಳಿದ ಧ್ವನಿ ಇಲ್ಲದ ಬಲಿಜ ಜನಾಂಗದ ಕೂಗಿಗೆ ಸರ್ಕಾರ ಸ್ಪಂದಿಸುತ್ತಿಲ್ಲ. ರಾಜ್ಯದಲ್ಲಿ ಸುಮಾರು ಐವತ್ತು ಲಕ್ಷಕ್ಕೂ ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿರುವ ಬಲಿಜ ಸಮುದಾಯ ರಾಜ್ಯದ ಐವತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಕುಂಟಗಡ್ಡ ಲಕ್ಷ್ಮಣ್, ಉಪಾಧ್ಯಕ್ಷ ಕಾಗತಿ ಮಧು, ಗೌರವ ಅಧ್ಯಕ್ಷ ಶ್ರೀನಿವಾಸ್, ಖಜಾಂಚಿ ಕಾಗತಿ ಚಲಂ, ವೇಣು ವುಡ್ಲ್ಯಾಂಡ್, ನವೀನ್ ಪ್ರಭು ಸೇರಿದಂತೆ ಮತ್ತಿತರರಿದ್ದರು.
ಹೋರಾಟಗಳನ್ನ ಏನು ನಮ್ಮ ರಾಜ್ಯದಲ್ಲಿ ಅನೇಕ ಹೋರಾಟಗಳನ್ನ ನಾವು ಮುಖಂಡರು ಮತ್ತು ನಮ್ಮ ಜನಾಂಗದವರು ಮಾಡ್ಕೊಂಡು ಬರ್ತಾ ಇದ್ರು ಸಹ ಸರ್ಕಾರಗಳು ನಮ್ಮ ಬಗ್ಗೆ ಏನು ಯೋಚನೆ ಮಾಡದೆ ನಮಗೆ ಪೂರ್ಣ ಪ್ರಮಾಣದ ಮೀಸಲಾತಿಯನ್ನ ಇವತ್ತು ಕೊಡ್ಬೇಕಂತ ನಾವು ಚಿಂತಾಮಣಿ ತಾಲೂಕಿನಿಂದ ನಮ್ಮ ಬಲಿಜ ಕುಲಬಾಂಧವರು ಸುಮಾರು ಐನೂರಿಂದ ಸಾವಿರ ಜನ ಇವತ್ತು ನಾವು ಫ್ರೀಡಂ ಪಾರ್ಕ್ಗೆ ಹೋಗಿ ನಾವು ನಮ್ಮ ತಾಲೂಕಿನಿಂದ ಆ ಒಂದು ಏನೋ ಒಂದು ಧರಣಿಗೆ ನಾವು ಬೆಂಬಲವನ್ನ ತಾಲೂಕಿನ ಬಲಿಜ ಜನಾಂಗದವರು ನಾವು ಏನೋ ಒತ್ತಾಯ ಮಾಡ್ತಾ ಇದ್ದೇವೆ. ಆ ಒಂದು ಧರಣಿಗೆ ನಾವು ಎಲ್ಲ ಸ್ವಯಂ ಪ್ರೇರಿತರಾಗಿ ನಾವು ಬೆಂಬಲವನ್ನ ಕೊಡ್ತಾ ಇದ್ದು, ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಅನೇಕ ಸರ್ಕಾರಗಳು ಬಂದು ಹೋಗಿದೆ. ಆದರೆ ನಮ್ಮ ಏನು ನಮ್ಮ ಬಲಿಜ ಮುಖಂಡರಾದಂಥ ಜಯರಾಮ್ ಸಾರ್ ಅವರು ಮತ್ತು ಸೀತಾರಾಮರವರು ಮತ್ತು ಅನೇಕ ಬಲಿಜ ಮುಖಂಡರು, ಎಲ್ಲ ಜನಪ್ರತಿನಿಧಿಗಳು ಮತ್ತು ನಮ್ಮ ಕರ್ನಾಟಕ ಬಲಿಜ ಸಂಘ ಅನೇಕ ವರ್ಷಗಳಿಂದ ಏನು ಸರ್ಕಾರದ ಮೇಲೆ ಒತ್ತಡ ಮಾಡ್ತಾ ಇದ್ರು. ನಮಗೆ ಸರ್ಕಾರ ಇದರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಿಲ್ಲ. ಮುಂದಿನ ದಿನಗಳಲ್ಲಿ ಇವತ್ತು ನಮಗೆ ಪೂರ್ಣ ಪ್ರಮಾಣದ ಮೀಸಲಾತಿಯನ್ನ ಕೊಡಬೇಕಂತ ನಾವು ಇವತ್ತು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಒತ್ತಾಯ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಜಯರಾಮ್ ಸರ್ ಅವರು ಬಲಿಜ ಜನಾಂಗಕ್ಕೆ ಹೆಚ್ಚಿನ ರೀತಿಯಲ್ಲಿ ಅನುಕೂಲಗಳನ್ನು ಮಾಡಿಕೊಟ್ಟು ಇವತ್ತು ಏನು ನಮ್ಮ ಬಲಿಜ ಜನಾಂಗದ ಹಾಸ್ಟೆಲ್ ಏನಿದೆ ಚಾಮರಾಜಪೇಟೆಯಲ್ಲಿ, ಇವತ್ತು ಅದು ಸುಮಾರು ಮೂವತ್ತೆರಡು ಕೋಟಿ ಸಾಲ ಇತ್ತು. ಅದರಲ್ಲಿ ಸುಮಾರು ಹದಿನೇಳು ಸಾವಿರ ಕೋಟಿ ಹದಿನೇಳು ಕೋಟಿ ಹದಿನೇಳು ಕೋಟಿ ರೂಪಾಯಿಗಳನ್ನ ಜಯರಾಮ್ ಸಾರಮ್ ಅವರ ಕುಟುಂಬ ಸರ್ಕಾರಕ್ಕೆ ಕಟ್ಟಿ ಇವತ್ತು ಒಂದೇ ಕಂತಿನಲ್ಲಿ ಹದಿನೇಳು ಕೋಟಿ ರೂಪಾಯಿಗಳ ಸರ್ಕಾರಕ್ಕೆ ಕಟ್ಟಿ ಇವತ್ತು ನಮ್ಮ ಬಲಿಜ ಜನಾಂಗದ ಏನು ಬಡ ವಿದ್ಯಾರ್ಥಿಗಳು ಇವತ್ತು ಬಲಿಜ ಹಾಸ್ಟೆಲ್ನಲ್ಲಿ ಸುಮಾರು ಮುನ್ನೂರ ಐವತ್ತರಿಂದ ಮುನ್ನೂರ ಐವತ್ತರಿಂದ ನಾನ್ನೂರು ಜನ ಬಡ ವಿದ್ಯಾರ್ಥಿಗಳು ಇವತ್ತು ಓದಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಏನು ನಮ್ಮ ಬಡ ವಿದ್ಯಾರ್ಥಿ ನಿಲಯ ಹರಾಜಿಗೆ ಬಂದಂತ ಸರ್ಪ ಸಂದರ್ಭದಲ್ಲಿ ಯಾವುದೇ ಬಲಿಜ ಮುಖಂಡರು ಸಹ ಇದರ ಬಗ್ಗೆ ಯೋಚನೆ ಮಾಡಲಿಲ್ಲ. ಅಂತ ಸಂದರ್ಭದಲ್ಲಿ ನಮ್ಮ ಜಯರಾಮ್ ಸಾರ್ ಅವರು ಕುಟುಂಬ ಹದಿನೇಳು ಕೋಟಿ ರೂಪಾಯಿಗಳನ್ನ ಸರ್ಕಾರಕ್ಕೆ ಕೊಟ್ಟು ಇವತ್ತು ಬಲಿಜ ಜನಾಂಗದ ಬಡ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಒಂದು ಅನುಕೂಲವನ್ನು ಮಾಡಿಕೊಟ್ಟಿರ್ತಾರೆ. ಅದೇ ರೀತಿ ವರ್ಷಕ್ಕೆ ಒಂದ್ಸಲ ಏನು ಬಡ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಗಳನ್ನ ಏನು ಜಯರಾಮ್ ಸಾರ್ ಕುಟುಂಬ ಕೊಡ್ತಾ ಇದೆ. ಈ ಒಂದು ಧರಣಿಗೆ ನಮ್ಮ ಕರ್ನಾಟಕ ರಾಜ್ಯ ಮೂಲೆ ಮೂಲೆಯಿಂದ ಅನೇಕ ಬಲಿಜ ಮುಖಂಡರು, ಜನಪ್ರತಿನಿಧಿಗಳು ಹೆಚ್ಚಿನ ರೀತಿಯಲ್ಲಿ ಇವತ್ತು ಸಹಕಾರ ಕೊಡ್ತಾ ಇದ್ದು, ಮುಂದಿನ ದಿನಗಳಲ್ಲಿ ನಮಗೆ ಪೂರ್ಣ ಪ್ರಮಾಣದ ಮೀಸಲಾತಿ ಅಂದ್ರೆ ರಾಜಕೀಯವಾಗಿ ಉದ್ಯೋಗಕ್ಕೆ ನಮಗೆ ಕೊಳ್ಳೇಬೇಕು ಅಂತಕ್ಕಂಥ ವಿಚಾರವನ್ನ ನಾವು ಒತ್ತಾಯ ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ನಾವು ಒಂದೇ ಕಾರಣ, ನಾವು ಮೊದಲಿನಿಂದಲೂ ನಾವು ಏನು ಟೂ ಎ ನಲ್ಲಿ ಇದ್ದೇವೆ. ನಾವು ಕೇಳ್ತಾ ಇರ್ತಕ್ಕಂಥದ್ದು ನ್ಯಾಯಯುತ ನ್ಯಾಯವಾಗಿದೆ. ಏನು ಇವತ್ತು ಬೇರೆ ಬೇರೆ ಸಮುದಾಯಗಳು ಅವರು ಸಹ ಟೂ ಎಗೆ ಒತ್ತಾಯ ಮಾಡ್ತಾ ಇದ್ದಾರೆ, ನಮ್ಮ ಅಭ್ಯಂತರ ಏನಿಲ್ಲ. ಆದ್ರೆ ಮೊದಲಿನಿಂದ ನಾವು ಟೂ ಎ ನಲ್ಲಿ ಟೂ ಎ ನಲ್ಲಿ ಇದ್ದೀವಿ. ಅದನ್ನ ಮತ್ತೆ ನಮಗೆ ಮರಳಿ ವಾಪಸ್ ಕೊಡ್ಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ನಾವು ಪೂರ್ಣ ಪ್ರಮಾಣದ ಮೀಸಲಾತಿಯನ್ನ ನಾವು ಕೊಡ್ಬೇಕಂತ ನಾವು ಒತ್ತಾಯ ಮಾಡ್ಲಿಕ್ಕೆ ಇವತ್ತು ಬೆಂಗಳೂರು ಫ್ರೀಡಂ ಪಾರ್ಕ್ ನಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಧರಣಿಗೆ ನಮ್ಮ ತಾಲೂಕಿನಿಂದ ಸುಮಾರು ಒಂದು ಸಾವಿರ ಜನ ಸ್ವಯಂ ಪ್ರೇರಣೆಯಿಂದ ನಾವು ಹೋಗಿ ಧರಣಿಯಲ್ಲಿ ಭಾಗವಹಿಸಿ ಸರ್ಕಾರದ ಮೇಲೆ ಒತ್ತಡವನ್ನು ತರಲಿಕ್ಕೆ ನಾವೆಲ್ಲ ಈ ಒಂದು ಚಿಂತಾಮಣಿ ತಾಲೂಕಿನಿಂದ ಇವತ್ತು ಹೋಗ್ತಾ ಇದ್ದೀವಿ.